ಈ ಸಿನಿಮಾ ನಮ್ಮ ಹಿಂದಿನ ಏನು ನಾವು 25 ವರ್ಷ 30 ವರ್ಷದ ಹಿಂದೆ ಅನುಭವಿಸ್ತಾ ಇದ್ವಿ ಆ ಶೋಷಣೆ ಮತ್ತು ಇದರ ವಿರುದ್ಧವಾಗಿ ಆ ಸಿನಿಮಾ ಮಾಡಿದ್ದಾರೆ. ಅದ್ಭುತವಾದ ಸಿನಿಮಾ.
ಫಿಲಮ್ ನೋಡಿದಾಗ ಅದರ ಒಂದು ಸಾರಾಂಶವನ್ನು ನಾವು ತಿಳ್ಕೊಂಡಾಗ ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಆರ್ಟಿಕಲ್ 19 ಏನು ಸಮಾನತೆ, ಎಲ್ಲರೂ ಈಕ್ವಲ್ ಅಂತ ಏನು ಸಮಾನತೆ ಹೇಳ್ತೆ ಅದೊಂದು ಬಿಂಬಿಸುತ್ತೆ ಇಲ್ಲಿ.
ಆದರೆ ಬಡವರು ಇನ್ನೊಬ್ಬರು ಮತ್ತೊಬ್ಬರು ಏನೂ ಇಲ್ಲ ಭೇದ ಭಾವ. ಒಳ್ಳೆ ಸಿನಿಮಾ ತೆಗೆದಿದ್ದಾರೆ, ನೋಡೋಂಥ ಸಿನಿಮಾ.
ಸಿನಿಮಾ ನೋಡಿ ಸ್ವಲ್ಪ ಎಲ್ಲರೂ ಒಟ್ಟಾಗಿ ಬಾಳಬೇಕಂತ ನಾನು ಆಶಿಸ್ತೀನಿ.
ಸಮಾಜಕ್ಕೆ ಒಂದು ಸಮಾನತೆಯನ್ನು ಸಾರಬೇಕು ಅನ್ನೋ ಉದ್ದೇಶದಿಂದ ಈ ಸಿನಿಮಾವನ್ನು ಬಹಳ ಜೀವಿತವಾಗಿ ಜೀವಿಸಿದ್ದಾರೆ.
ನಾವೆಲ್ಲ ಲಾ ಸ್ಟೂಡೆಂಟ್ಸು, ಯೂತ್ಸ್ ಆಗಿದ್ಕೊಂಡು ಮೂವಿಲಿ ಗೌರ್ಮೆಂಟ್ ಅಗೇನ್ಸ್ಟ್ ಹೆಂಗೆ ರೆಬಲ್ ಆಗೋದನ್ನು ತೋರಿಸ್ಕೊಟ್ಟಿದ್ದಾರೆ.
ಈ ಜನಗಳಿಗೆ ಹೇಳ್ತಾ ಇದ್ದಾರೆ, ಎಲ್ಲ ಇದ್ದಾರೆ. ಈ ಮೂವಿನ ಎಲ್ಲರೂ ಬಂದು ನೋಡಿ.
244 ತಾಲೂಕು ಎಲ್ಲ ಹಳ್ಳಿ ಹಳ್ಳಿ ಜನನು ಈ ಮೂವಿನ ನೋಡಬೇಕಂತ ಹೇಳಿ ನಾನು ಆನೇಕಲ್ ತಾಲೂಕಿಂದ ನಾನು ಮನವಿ ಮಾಡ್ಕೊಳ್ತೀನಿ.
ದಯವಿಟ್ಟು ಎಲ್ಲರೂ ಲ್ಯಾಂಡ್ ಲಾರ್ಡ್ ಮೂವಿ ನೋಡಬೇಕು, ಅದನ್ನು ಅರ್ಥ ಮಾಡ್ಕೊಬೇಕು. ಅರ್ಥ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಪೀಳಿಗೆಯಲ್ಲಿ ಹೆಂಗೆ ಹೋಗಬೇಕು ಅಂತ ಆ ಸಿನಿಮಾದಲ್ಲಿ ತೋರಿಸಿದ್ದಾರೆ. ದುನಿಯಾ ವಿಜಯ್ ಅವ್ರಿಗೆ ಜಯವಾಗಲಿ.
ದುನಿಯಾ ವಿಜಯ್ ಸರ್ ಅವ್ರನ್ನು ನಟಿಸಿರೋ ಲ್ಯಾಂಡ್ ಲಾರ್ಡ್ ಸಿನಿಮಾ ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಬಂದು ನೋಡಬೇಕಾಗಿ ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತೀನಿ.
ಲ್ಯಾಂಡ್ ಮೂವಿ ನೋಡೋಕ್ಕೆ ಯುವಕರು ಎಲ್ಲ ಬಂದಿದ್ದೀವಿ. ನಮ್ಮ ಮಧುರಣ್ಣ ಅವರ ಸಾರಥ್ಯದಲ್ಲಿ ಈ ಒಂದು ವೀಕ್ಷಣೆ ಎಲ್ಲರಿಗೂ ಒಂದು ವಸ್ತ್ರ, ಎಲ್ಲರೂ ಒಂದು ಸಂವಿಧಾನ ಒಂದು ಹರ್ಕೊಂಡ್ಲಿ.
ನಮ್ಮ ದುನಿಯಾ ಇದೇ ತಾಲೂಕಿನ ಮಣ್ಣಿನ ಮಗ ವಿಜಯ್ ಅವರು ಇವತ್ತು ಬಹಳ ಹಿಂದಿನ ಕಾಲದಲ್ಲಿ ಏನು ಕಷ್ಟಪಡ್ತಾ ಇದ್ರು ಅನ್ನೋ ಒಂದು ಬಾಬಾ ಸಾಹೇಬ್ ಅವರು ಬಂದ ಮೇಲೆ ನಮಗೆ ಜೀವನ ಯಾವ ರೀತಿ ರೂಪಣೆ ಆಗಿದೆ ಅನ್ನೋದು ಈ ಮೂವಿಯಲ್ಲಿ ತಿಳಿಸಿದ್ದಾರೆ.
ಆನೇಕಲ್ ತಾಲೂಕಿನಲ್ಲಿ ಸಾವಿರಾರು ಜನ ಯುವಕರು ಬಂದು ಲ್ಯಾಂಡ್ ಲಾರ್ಡ್ ಮೂವಿಯನ್ನು ನೋಡಿ ಪ್ರೋತ್ಸಾಹ ನೀಡ್ತಾ ಇದ್ದಾರೆ.
ಆನೇಕಲ್ ತಾಲೂಕಿನಲ್ಲಿ ದಿನದಿಂದ ದಿನಕ್ಕೆ ನಟ ದುನಿಯಾ ವಿಜಯ್ರವರ ಲ್ಯಾಂಡ್ ಲಾರ್ಡ್ ಕನ್ನಡ ಚಲನಚಿತ್ರಕ್ಕೆ ಪ್ರೇಕ್ಷಕರಿಂದ ಉತ್ತಮ ಬೆಂಬಲ ಹೆಚ್ಚಾಗುತ್ತಿದ್ದು, ಲ್ಯಾಂಡ್ ಲಾರ್ಡ್ ಸಿನಿಮಾವು ಮೂರನೇ ವಾರದತ್ತ ಮುನ್ನುಗ್ಗುತ್ತಿದೆ. ಇನ್ನು ಇಂದು ಆನೇಕಲ್ ಹಾಗೂ ಕಸಬಾ ಹೋಬಳಿ ಮುಖಂಡರ ನೇತೃತ್ವದಲ್ಲಿ ನೂರಾರು ಯುವಕರು ಹಾಗೂ ಮಹಿಳೆಯರು ಅನ್ನಪೂರ್ಣೇಶ್ವರಿ ಚಿತ್ರಮಂದಿರಕ್ಕೆ ಆಗಮಿಸಿ ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನು ವೀಕ್ಷಣೆ ಮಾಡಿ ಲ್ಯಾಂಡ್ ಲಾರ್ಡ್ ಚಿತ್ರತಂಡಕ್ಕೆ ಶುಭ ಹಾರೈಸಿದರು. ಇನ್ನು ಅನ್ನಪೂರ್ಣೇಶ್ವರಿ ಚಿತ್ರಮಂದಿರದಲ್ಲಿ ಲ್ಯಾಂಡ್ ಲಾರ್ಡ್ ಚಿತ್ರಕ್ಕೆ ಹೌಸ್ಫುಲ್ ಆಗಿದ್ದ ದೃಶ್ಯಗಳು ಕಂಡುಬಂತು. ಹಾಗೆಯೇ ಸಿನಿಮಾ ನೋಡಲು ಬಂದ ಪ್ರೇಕ್ಷಕರಿಗೆ ಬಿರಿಯಾನಿ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಹಾಗೆಯೇ ಸಿನಿಮಾ ವೀಕ್ಷಣೆ ನೋಡಲು ಬಂದವರಿಗೆ ಉಚಿತವಾಗಿ ತಿಂಡಿ ವ್ಯವಸ್ಥೆ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇನ್ನು ಸ್ಥಳದಲ್ಲಿ ಯುವ ನಾಯಕರಾದ ಹುಸ್ಕೂರು ಮಧುರಣ್ಣ ಸೇರಿದಂತೆ ಆನೇಕಲ್ ಹಾಗೂ ಕಸಬಾ ಹೋಬಳಿ ಮುಖಂಡರು ಭಾಗವಹಿಸಿದರು.
ಅಡ್ವೊಕೇಟ್ ಶ್ರೀನಿವಾಸ್ ಅಂತ ನಾನು ಮಾತಾಡ್ತಾ ಇದ್ದೀನಿ. ನಾವಿಲ್ಲಿ ಏನು ಫಿಲಮ್ ನೋಡ್ತಾ ಇದ್ದೀವೋ, ಲ್ಯಾಂಡ್ ಲಾರ್ಡ್ ಒಂದು ಇಂಗ್ಲೀಷ್ ಟೈಟ್ಲು ಫಿಲಮ್ಮು, ಅದು ಲ್ಯಾಂಡ್ ಲಾರ್ಡ್ ಅಂತ. ನಾವು ಅದು ಕಾನ್ಸೆಪ್ಟ್ ನೋಡಿದಾಗ ಇದು ಯಾವುದೋ ಲ್ಯಾಂಡಿಗೆ ಸಂಬಂಧಪಟ್ಟಿದ್ದು ಅಂದ್ಕೊಂಡು ಇದ್ವಿ ನಾವು. ಆಮೇಲೆ ಅಲ್ಲಿ ವೇಷಭೂಷಣ ನೋಡಿದಾಗ ಯಾವುದೋ ಒಂದು ಹಳ್ಳಿ ಸ್ಟೋರಿ ಅಂದ್ಕೊಂಡಿದ್ವಿ ನಾವು. ನಿಜವಾಗಿ ಅದೊಂದು ಫಿಲಮ್ ನೋಡಿದಾಗ ಅದರ ಒಂದು ಸಾರಾಂಶವನ್ನು ನಾವು ತಿಳ್ಕೊಂಡಾಗ ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನು ಆರ್ಟಿಕಲ್ 19 ಏನು ಸಮಾನತೆ, ಎಲ್ಲರೂ ಈಕ್ವಲ್ ಅಂತ ಏನು ಸಮಾನತೆ ಹೇಳ್ತೆ ಅದೊಂದು ಬಿಂಬಿಸುತ್ತೆ. ಇಲ್ಲಿ ಯಾವುದೇ ಭೇದ ಭಾವ ಅನ್ನೋದು ಇಲ್ಲ, ಜಾತಿ ಧರ್ಮ ಅನ್ನೋದಿಲ್ಲ. ಯಾಕಂದರೆ ನಾವು ಮೊದಲೇ ಹೇಳಿದೆ, ಭಾರತ್ ಮಾತಾಕಿ ಜೈ, ನಾವೆಲ್ಲರೂ ಭಾರತ ಮಾತೆಯ ಮಕ್ಕಳಾಗಿರೋದ್ರಿಂದ ಇಲ್ಲಿ ಜಾತಿ ಭೇದ ಭಾವ ಧರ್ಮ ಎಲ್ಲ ಬಿಟ್ಟು ಎಲ್ಲ ಧರ್ಮೀಯರು, ಎಲ್ಲ ಜಾತಿಗಳು ಅಥವಾ ಭಾರತೀಯರು ನೋಡುವಂತಹ ಒಂದು ಫಿಲಮ್ಮು ಇದು. ಒಂದು ಸಮಾನತೆಯನ್ನು ಸಾರುತ್ತೆ. ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನಲ್ಲಿ ಏನು ಆರ್ಟಿಕಲ್ 19 ಸಮಾನತೆಯನ್ನು ಬಿಂಬಿಸುತ್ತೋ ಆ ಒಂದು ಸಾರಾಂಶವನ್ನು ಈ ಒಂದು ಚಿತ್ರದಲ್ಲಿ ತೋರಿಸಿದ್ದಾರೆ. ಎಲ್ಲರೂ ನೋಡ್ಬೋದಂತಹ ಈ ಚಿತ್ರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ನೋಡಿ.
ಗೌಡ ಅಂತ ನಾವು ಗೇಟ್ಗನ್ಬೆಲೆಯಿಂದ. ದುನಿಯಾ ವಿಜಯ್ ಸಿನಿಮಾ ಅಂದರೆ ನಮಗೆ ಜಾಸ್ತಿ.
ದುನಿಯಾ ವಿಜಯ್ ಸಿನಿಮಾ ಅಂದರೆ ನಮ್ಗೆ ಭಾರಿ ಇಂಟ್ರೆಸ್ಟು. ಆದರೆ ಬಡವರು ಇನ್ನೊಬ್ಬರು ಮತ್ತೊಬ್ಬರು ಏನೂ ಇಲ್ಲ ಭೇದ ಭಾವ. ಒಳ್ಳೆ ಸಿನಿಮಾ ತೆಗ್ದಿದ್ದಾರೆ, ನೋಡೋಂಥ ಸಿನಿಮಾ. ಕಷ್ಟ ಸುಖ ಏನು ಅನ್ನೋದು ಇದ್ರೊಳಗಡೆ ಗೊತ್ತಿದೆ. ಅದನ್ನ ನೋಡಿ ಜನ ಕಲಿಬೇಕು, ನಾವು ಕಲಿತು ಮುಂದೆ ಇದು ಮಾಡಬೇಕು. ಜೈ ಭಾರತ್ ಮಾತೆ.
ಹೀಗೆಲ್ಲ ನಮ್ಮ ಸ್ನೇಹಿತರ ಜೊತೆ ಬಂದಿದ್ದೀನಿ. ಈ ಸಿನಿಮಾ ನೋಡಿ ಸ್ವಲ್ಪ ಎಲ್ಲರೂ ಒಟ್ಟಾಗಿ ಬಾಳಬೇಕಂತ ನಾನು ಆಶಿಸ್ತೀನಿ ಅಷ್ಟೇ.
ವೇದಿಕೆ ರಾಜ್ಯ ಕಾರ್ಯಾಧ್ಯಕ್ಷರು. ಈ ಲ್ಯಾಂಡ್ ಲಾರ್ಡ್ ಸಿನಿಮಾ ಏನು ನಮ್ಮ ಅಡ್ವೊಕೇಟ್ ಶ್ರೀನಿವಾಸ್ ಸರ್ ಹೇಳಿದ್ರು, ಇದು ಲ್ಯಾಂಡ್ ಲಾರ್ಡ್ ಅನ್ನೋದು ಒಂದು ಇಂಗ್ಲೀಷ್ ಶೀರ್ಷಿಕೆಯ ಒಂದು ಸಿನಿಮಾ ಅಂತ ತಿಳ್ಕೊಂಡಿದ್ರು. ಆದರೆ ನಾವು ಸಿನಿಮಾವನ್ನು ವೀಕ್ಷಣೆ ಮಾಡಿದವಾಗ ನಮ್ಗೆ ಗೊತ್ತಾಯಿತು ಈ ಸಿನಿಮಾ ಯಾವ ರೀತಿ ಮೂಡ್ ಬಂತು ಅನ್ನೋದು. ಇದು ಒಂದು ಹಳ್ಳಿಯ ಒಂದು ಪ್ರಧಾನ ಭೂಮಿಕೆಯ ಚಿತ್ರ ಇದು. ಇದು ಇಲ್ಲಿ ಜಮೀನ್ದಾರಿಕೆ ಮತ್ತು ಜಮೀನ್ದಾರಿಕೆ ಪದ್ಧತಿ ಅನ್ನೋದು ಹಿಂದಿನ ಒಂದು 80ರ ದಶಕದ ಕಾಲದಲ್ಲಿ ಇದು ಜೀವಂತವಾಗಿತ್ತು, ಜೀವಂತವಾಗಿ ನಮ್ಮ ಹಿರಿಯರು ಅನುಭವಿಸಿದ್ದಾರೆ. ಆದರೆ ಈ ಸಿನಿಮಾ ನೋಡಿದಾಗ ಗೊತ್ತಾಯಿತು ನಮಗೆ ಯಾಕೆ ದುನಿಯಾ ವಿಜಯವರು ಅತ್ಯದ್ಭುತವಾಗಿ ಈ ಸಿನಿಮಾವನ್ನು ತೆಗೆದಿದ್ದಾರೆ. ಈ ಸಮಾಜಕ್ಕೆ ಒಂದು ಸಮಾನತೆಯನ್ನು ಸಾರಬೇಕು ಅನ್ನೋ ಉದ್ದೇಶದಿಂದ ಈ ಸಿನಿಮಾವನ್ನು ಬಹಳ ಜೀವಿತವಾಗಿ ಜೀವಿಸಿದ್ದಾರೆ. ಇದಕ್ಕೆ ಎಲ್ಲ ಸಮುದಾಯದವರು, ಈಗ ಬರೀ ಒಂದು ಸಮುದಾಯಕ್ಕೆ ಸೀಮಿತವಾದ ಚಿತ್ರ ಅಲ್ಲ ಇದು, ಎಲ್ಲ ಸಮುದಾಯದವರು ನೋಡಬೇಕಾದಂಥ ಚಿತ್ರ. ಯಾಕಂದರೆ ಒಂದು ದಬ್ಬಳಿಕೆ, ದೌರ್ಜನ್ಯ, ಅದ್ರ ವಿರುದ್ಧ ದುನಿಯಾ ವಿಜಯವರು ಒಂದು ಬಡವರ ಪರವಾಗಿ ಒಂದು ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಾ ಇರೋದು, ಆ ಸಿನಿಮಾಕ್ಕೆ ಒಂದು ಜೀವಂತಿಕೆಯನ್ನು ಕೊಟ್ಟಿರ್ತಕ್ಕಂಥ ಅದ್ಭುತ ನಟರಂದರೆ ನಮ್ಮ ದುನಿಯಾ ವಿಜಯ್ ಅವರು. ನಮ್ಮ ತಾಲೂಕಲ್ಲಿ ನಮ್ಮ ಕಾಂಗ್ರೆಸ್ ಮುಖಂಡರಾದಂಥ ಮದ್ದೂರಪ್ಪನವರು ಮತ್ತು ನಮ್ಮ ಜಯ ಕರ್ನಾಟಕ ಅಂಬರೀಷಪ್ಪನವರು ಎಲ್ಲ, ಮತ್ತು ಸರ್ಕಲ್ ವೆಂಕಿಯವರು, ಚಂದಾಪುರ ಸರ್ಕಲ್ ವೆಂಕಿಯವರು, ಅವರೆಲ್ಲ ಭಾಳ ಈ ಸಿನಿಮಾವನ್ನು ಇಡೀ ನಮ್ಮ ತಾಲೂಕಿನ ಎಲ್ಲ ಜನತೆ ನೋಡಬೇಕು, ಏನು ಅದರ ಸಾರಾಂಶವನ್ನು ತಿಳ್ಕೊಬೇಕು. ಸಮಾಜದಲ್ಲಿ ಒಂದು ಸಂವಿಧಾನ ಇದು ರಾಜಪ್ರಭುತ್ವ ಅಲ್ಲ, ಇದು ಪ್ರಜಾಪ್ರಭುತ್ವ, ಇಲ್ಲೆಲ್ಲ ಸಮಾನರು, ಸಮಾನತೆಗಾಗಿ ನಾವು ಬದುಕಬೇಕು ಅಂತೇಳಿ ದುನಿಯಾ ವಿಜಯ್ ಅವರು ಮತ್ತು ರಚಿತಾರಾಮ್ ಅವರು ಆ ಹಳ್ಳಿ ಸೊಗಡಿನ ಒಂದು ಪಾತ್ರ ಇದೆಯಲ್ಲ, ಅದು ಜೀವಂತವಾಗಿ ಜೀವಿಸಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ ಯಾರು ರಚಿತಾರಾಮ್ ಅವರು. ಮತ್ತು ರಾಜ್ ಬಿ ಶೆಟ್ಟಿ ಅವರು, ಅವರು ಮನುಷ್ಯ ಇರೋದು ಭಾಳ ಸಣ್ಣ ಮನುಷ್ಯ, ಆದರೆ ಈ ಥರ ಆ್ಯಕ್ಟಿಂಗ್ ಮಾಡ್ತಾರೆ ಅಂತ ಯಾರೂ ನಾವು ಕನಸಲ್ಲೇ ಕಂಡಿರಲ್ಲ. ಆದರೆ ಭಾಳ ಏನು ವಿಲನ್ ಪಾತ್ರ ಇದೆ, ಆ ಜಮೀನ್ದಾರಿಕೆ ಒಂದು ಇದಿದ್ದು ಅಸ್ತಿತ್ವ ಇದೆಯಲ್ಲ, ಅದಕ್ಕೆ ಜೀವ ತುಂಬಿದ್ದಾರೆ. ಆಲ್ರೆಡಿ ಈ ದುನಿಯಾ ಸಿನಿಮಾದಲ್ಲಿ ಎಲ್ಲ ಪಾತ್ರ ವರ್ಗದವರು ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಈ ಚಿತ್ರ 100 ದಿವಸ ಯಶಸ್ವಿಯಾಗಿ ಪ್ರದರ್ಶನ ಆಗಬೇಕು. ಮತ್ತು ನಮ್ಮ ರಾಜ್ಯ ಸರ್ಕಾರ ಏನು ಈ ಬಡವರ ಒಂದು ಸಮಾನತೆಯ ಒಂದು ಚಿತ್ರಕ್ಕೆ ನಮ್ಮ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರು ಇದಕ್ಕೆ ತೆರಿಗೆ ವಿನಾಯಿತಿ ಕೊಡ್ತೀವಿ ಅಂತೇಳಿ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕರ್ನಾಟಕ ಸರ್ಕಾರದ ಎಲ್ಲ ಸಚಿವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಜೈ ದುನಿಯಾ ವಿಜಯ್ ರವರಿಗೆ ಜಯವಾಗಲಿ, ದುನಿಯಾ ವಿಜಯರವರಿಗೆ, ದುನಿಯಾ ವಿಜಯರವರಿಗೆ.
ಆನೇಕಲ್ ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳಿಗೆ ವಂದನೆಗಳು. ಏನೀಗ ಲ್ಯಾಂಡ್ ಲಾರ್ಡ್ ಸಿನಿಮಾ ಆನೇಕಲ್ಲಾದ್ಯಂತ ಭರ್ಜರಿಯಾಗಿ ಯಶಸ್ವಿ ಕಾಣ್ತಾ ಇದೆ. ಆ ಯಶಸ್ವಿ ಕಾಣೋದಕ್ಕೆ ನಮ್ಮ ಮಧುರಣ್ಣವರು ಮೊದಲನೇ ಕಾರಣ. ಏನು ದುನಿಯಾ ವಿಜಯ್ ಅವರು ನಮ್ಮ ಜನಪ್ರಿಯ ಶಾಸಕರಾದಂಥ ಶಿವಣ್ಣವರ ಹುಟ್ಟಹಬ್ಬದ ದಿವಸ ಬಂದಿದ್ದರು. ಅವತ್ತು ಬಂದಾಗ ಈ ಲ್ಯಾಂಡ್ ಲಾರ್ಡ್ ಬಗ್ಗೆ ಹೇಳಿದ್ರು. ಮಧುರಣ್ಣವ್ರ ಜೊತೆಲಿ ಹೇಳಿ ಈ ಸಿನಿಮಾನ ಯಶಸ್ವಿ ಮಾಡಬೇಕು ಆನೇಕಲ್ ತಾಲೂಕಿನ ಜನ ಅಂತ ಕೇಳ್ಕೊಂಡ್ರು. ಯಾಕೆ ಯಶಸ್ವಿ ಮಾಡಬೇಕು ಅಂತಂದರೆ, ಈ ಸಿನಿಮಾ ನಮ್ಮ ಹಿಂದಿನ ಏನು ನಾವು 25 ವರ್ಷ 30 ವರ್ಷದ ಹಿಂದೆ ನಮ್ಮ ಒಂದು ಏನು ನಮ್ಮ ಏನು ಅನುಭವಿಸ್ತಾ ಇದ್ವಿ ಆ ಶೋಷಣೆ ಮತ್ತು ಇದರ ವಿರುದ್ಧವಾಗಿ ಆ ಸಿನಿಮಾ ಮಾಡಿದ್ದಾರೆ. ಅದ್ಭುತವಾದ ಸಿನಿಮಾ. ನಿಜವಾಗ್ಲೂ ಹೇಳಬೇಕಂತಂದರೆ ಇದು ಸಿನಿಮಾ ಮಾಡೋದಕ್ಕಿಂತ ಮೊದಲು ಅದರಲ್ಲಿ ಜ್ಯೂಸ್ ಬೇಕು. ಏನಂತಂದರೆ ದುನಿಯಾ ವಿಜಯ್ ಅವರು ಸಂವಿಧಾನ ಓದ್ಕೊಂಡು ಬಾಬಾ ಸಾಹೇಬ್ರ ಸಿದ್ಧಾಂತಗಳನ್ನ ತಿಳ್ಕೊಂಡು ಈ ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ. ಇದು ಒಂದು ಜನಾಂಗಕ್ಕೆ ಒಂದು ಜಾತಿಗೆ ಮೀಸಲಾದಂಥ ಸಿನಿಮಾ ಅಲ್ಲ. ಪ್ರತಿಯೊಬ್ಬರು ಯಾವುದೇ ಜನಾಂಗ ಜಾತಿಯಲ್ಲಿರ್ಬೋದು, ಎಲ್ಲರೂ ಶೋಷಣೆಗೊಳಗಾಗಿರೋಂಥ ಸಂದರ್ಭಗಳು ಬೇಕಾದಷ್ಟಿದೆ. ನಾವೇ ಚಿಕ್ಕ ಹುಡುಗರಲ್ಲಿ ಬೇಕಾದಷ್ಟು ಶೋಷಣೆಗಳು, ಬೇಕಾದಷ್ಟು ತುಳಿತಕ್ಕೆ ಒಳಗಾಗಿ ಇವತ್ತು ಒಂದು ಆ ಬಾಬಾ ಸಾಹೇಬ್ರು ಹಾಕ್ಕೊಟ್ಟಿರುವಂಥ ಸಿದ್ಧಾಂತಗಳು ಮತ್ತು ಅವರ ಸಂವಿಧಾನದ ಮುಖಾಂತರ ನಾವು ನಮ್ಮ ಜೀವನಗಳನ್ನ ಒಳ್ಳೆ ರೀತಿಯಲ್ಲಿ ರೂಪಿಸ್ಕೊಂಡಿದ್ದೀವಿ ಅಂದರೆ ತಪ್ಪಾಗಲಾರ್ದು. ಹಾಗಾಗಿ ಆನೇಕಲ್ ತಾಲೂಕಿನ ಎಲ್ಲ ಯುವಕರು, ಎಲ್ಲ ಜನಾಂಗದ ಜನರು ಈ ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನು ನೋಡಿ ಆನೇಕಲ್ ತಾಲೂಕಾದ್ಯಂತ ಯಶಸ್ವಿ ಮಾಡಿ ದುನಿಯಾ ವಿಜಯವನ್ನು ಗೆಲ್ಸ್ಕೊಡ್ಬೇಕು ಅಂತೇಳಿ ನಮ್ಮ ಮಧುರಣ್ಣವ್ರ ಪರವಾಗಿ, ನಮ್ಮ ಅಂಬರೀಷ್ ಅವ್ರ ಪರವಾಗಿ, ನಮ್ಮೆಲ್ಲ ಸರ್ಕಲ್ ವೆಂಕಿ ಅವ್ರ ಪರವಾಗಿ, ನಮ್ಮ ಚಂದ್ರಣ್ಣವ್ರ ಪರವಾಗಿ, ಎಲ್ಲ ಯುವಕರ ಪರವಾಗಿ, ಎಲ್ಲ ನಮ್ಮ ಯುವ ನಾಯಕರ ಪರವಾಗಿ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ, ಜೈ ವಿಜಯ್.
ಸಲ್ಲಿಸ್ತಾ, ಏನು ನಮ್ಮ ಆನೇಕಲ್ ತಾಲೂಕಿನಲ್ಲಿ ನಮ್ಮ ಆನೇಕಲ್ ತಾಲೂಕಿನವರೇ ಆದಂತಹ ಬಹುಶಃ ಕುಮಾರನಹಳ್ಳಿ ಗ್ರಾಮದವರೇ ಆದಂತಹ ದುನಿಯಾ ವಿಜಯ್ರವರು ಒಂದು ಅತ್ಯದ್ಭುತವಾದಂತಹ ಒಂದು ಸಿನಿಮಾವನ್ನು ತೆಗೆದಿದ್ದಾರೆ. ಆ ಮುಖ್ಯವಾಗಿ ಸಂವಿಧಾನದ ಆಶಯಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರು ಹೇಳ್ತಾರೆ, ನಿಮ್ಮ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಿ, ಶಿಕ್ಷಿತರನ್ನಾಗಿ ಮಾಡಿ, ಅವರ ಕೈಗೆ ಪೆನ್ನು ಕೊಡಿ ಅಂತ ಹೇಳ್ತಾರೆ. ಅದೇ ಒಂದು ಡೈಲಾಗನ್ನು ನಮ್ಮ ದುನಿಯಾ ವಿಜಯ್ ಈ ಸಿನಿಮಾದಲ್ಲಿ ಬಳಸಿದ್ದಾರೆ. ಮಕ್ಕಳಿಗೆ ಆಯುಧ ಕೊಡಬೇಡಿ, ಬಳಪ ಕೊಡಿ ಅಂತ, ಅಂದರೆ ವಿದ್ಯೆ ಕೊಡಿ ಅಂತ. ಏನು ಶೋಷಿತ ಸಮಾಜದಲ್ಲಿ ಹಿಂದೆ 30-40 ದಶಕಗಳ ಹಿಂದಿನಿಂದ ನಡ್ಕೊಂಡು ಬರ್ತಾ ಇದ್ದಂತಹ ಜೀತ ಪದ್ಧತಿ ಇರ್ಬೋದು, ದೇವದಾಸಿ ಪದ್ಧತಿ ಇರ್ಬೋದು, ಇದನ್ನು ಕಣ್ಣಿಗೆ ಕಟ್ಟಿದಂತ ತೋರಿಸಿದ್ದಾರೆ. ಇದನ್ನು ನಾವು ಬರೀ ಪುಸ್ತಕಗಳಲ್ಲಿ ಓದ್ತಾ ಇದ್ವಿ ಅಥವಾ ಯಾರೋ ಹೇಳಿದ್ನ ಕೇಳ್ತಿದ್ವಿ ಅಷ್ಟೇ. ಆದರೆ ಈ ಸಿನಿಮಾದಲ್ಲಿ ನಿಜವಾಗಿ ಪ್ರಾತ್ಯಕ್ಷಿಕವಾಗಿ ಕಣ್ಣಾರೆ ಕಂಡಿದ್ದೀವಿ. ಮುಖ್ಯವಾಗಿ ಇಂಥ ಒಂದು ಸಿನಿಮಾಗಳು ಬರಲಿ, ಇದರ ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಮತ್ತು ನಿರ್ಮಾಪಕರು ಎಲ್ರಿಗೂ ಸಹ ಶುಭವಾಗಲಿ, ಒಳ್ಳೆಯದಾಗಲಿ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ತಾಲೂಕಿನ ಗೌರವಾನ್ವಿತ ಶಾಸಕರಾದ ಶಿವಣ್ಣ ಸಾಹೇಬರು ಮತ್ತು ನಮ್ಮ ಮಧುರಣ್ಣ ಸಾಹೇಬರು, ನಮ್ಮ ಅಂಬರೀಷ್ ಅಣ್ಣವರು, ಸರ್ಕಲ್ ವೆಂಕಿಯವರು, ಇತರ ಎಲ್ಲ ಸ್ನೇಹಿತರುಗಳೆಲ್ಲ ಸೇರಿ ಉಚಿತವಾಗಿ ಪ್ರದರ್ಶನ ಕೊಡ್ತಾ ಇದ್ದಾರೆ. ಮತ್ತು ಅವರಿಗೆ ಕೆಲವು ಸಂಘಟನೆಗಳು ಸಹ, ಜೈ ಭೀಮ್ ಜಾಗೃತಿ ವೇದಿಕೆ ಅವರು ಸಹ ಬಿರಿಯಾನಿಗಳು, ಊಟಗಳೆಲ್ಲ ಕೊಡಿಸಿ, ಸ್ನ್ಯಾಕ್ಸನ್ನು ಕೊಡಿಸಿ ಚಿತ್ರಮಂದಿರಕ್ಕೆ ಜನಗಳನ್ನು ಕರೆತರ್ತಾ ಇದ್ದಾರೆ. ನಿಜವಾಗಿಯೂ ಸಹ ನಮ್ಮ ನಾಯಕರುಗಳಿಗೆ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಜೈ ದುನಿಯಾ ವಿಜಯ್, ಶುಭವಾಗಲಿ, ಲ್ಯಾಂಡ್ ಲಾರ್ಡ್ ಸಕ್ಸಸ್ ಆಗಲಿ.
ನಾವೆಲ್ಲ ಲಾ ಸ್ಟೂಡೆಂಟ್ಸು, ಫೋರ್ತ್ ಇಯರ್, ಈಗೆಲ್ಲ final year, fourth year. Srinivas sir ನಮ್ಮ ಸೀನಿಯರು, ಅವ್ರ ಮುಖಾಂತರ ನಾವಿಲ್ಲಿ ಬಂದಿರೋದು. ಮುಖ್ಯವಾಗಿ ಮೂವಿಲಿ ಏನು ಅಂತ ಅಂದರೆ, ಎಲ್ರಿಗೂ ಒಂದು ಉದ್ದೇಶ ಏನು ಅಂತ ಅಂದರೆ, ಆರ್ಟಿಕಲ್ 14 ಹೇಳುತ್ತೆ ನಮಗೆ ಈಕ್ವಾಲಿಟಿ ಬಿಫೋರ್ ಲಾ ಅಂತ ಅಂದ್ಬಿಟ್ಟು, ಎಲ್ರಿಗೂ ಕಾನೂನು ಒಂದೇ ಅಂತ ಅಂದ್ಬಿಟ್ಟು ಆರ್ಟಿಕಲ್ 14 ಅದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಒಂದು ಸೀನ್ ಇದೆ ಮೂವಿಲಿ, ಏನಂತ ಅಂದರೆ, ಒಬ್ಬ ಬಾಡಿಗೆ ಮೂವಿ ಮನೆ ಬಾಡಿಗೆಲಿ ಇರ್ತಾನೆ, ಓನರ್ಗೆ ಎಷ್ಟು ಹಕ್ಕಿರುತ್ತೆ, ಮನೆ ಬಾಡಿಗೆಗೆ ಅವನಿಗೂ ಅಷ್ಟೇ ಹಕ್ಕಿರುತ್ತೆ ಅನ್ನೋ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ಮೂವಿಲಿ. ಮತ್ತು ಇನ್ನೊಂದು ಏನಂದರೆ, ನಾವೆಲ್ಲ ಲಾ ಸ್ಟೂಡೆಂಟ್ಸು, ಯೂತ್ಸ್ ಆಗಿತ್ಕೊಂಡು ಮೂವಿಲಿ ಗೌರ್ಮೆಂಟ್ ಅಗೇನ್ಸ್ಟ್ ಹೆಂಗೆ ರೆಬಲ್ ಆಗೋದನ್ನು ತೋರಿಸ್ಕೊಟ್ಟಿದ್ದಾರೆ. ಅದು ಆ್ಯಕ್ಚುಲಿ ಸಂದೇಶ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಮುಖ್ಯವಾಗಿ ನಾವು ಕಾನೂನು ವಿದ್ಯಾರ್ಥಿಗಳಾಗಿದ್ಕೊಂಡು ಯಾರಿಗೆ ಇದು ಶೋಷಣೆ ಇದಾಗಿರ್ತಾರೆ ಅವ್ರಿಗೆಲ್ಲರಿಗೂ ಹೋಗ್ಬಿಟ್ಟು ಇದನ್ನು ನಾವು ಕರೆಕ್ಟಾಗಿ ಹೇಳಿದ್ರೆ ಎಲ್ಲ ಮೂವಿ ತುಂಬ ಚೆನ್ನಾಗಿತ್ತು ಇದರಿಂದ ಅಷ್ಟೆ.
ಇದು ಮೂವಿ ನಾನು ನೋಡಿದೆ. ಇದು ನಾನು ಸಾಮಾನ್ಯವಾಗಿ ಮೂವಿಗಳನ್ನೆಲ್ಲ ಹೋಗೋದು ಕಮ್ಮಿ. ಆದರೆ ಈ ಮೂವಿಯಲ್ಲಿ ಒಂದು ಕಾನೂನಾತ್ಮಕವಾದ ಒಂದು ಸಂದೇಶ ಏನಿದೆ ಅದು ಎಲ್ಲರಿಗೂ ಈ ಮೂವಿ ಈ ಸಿನಿಮಾ ಮುಖಾಂತರ ಈ ಜನಗಳಿಗೆ ಹೇಳ್ತಾ ಇದ್ದಾರೆ. ಎಲ್ಲ ಇದ್ದಾರೆ. ಈ ಮೂವಿನ ಎಲ್ಲರೂ ಬಂದು ನೋಡಿ, ಇದನ್ನು ಅದರಲ್ಲಿ ಒಂದು ಪ್ರೋತ್ಸಾಹಿಸಿ ಎಲ್ಲರೂ.
ಕೇಳ್ಕೊಳ್ಳೋದೇನೆಂದರೆ, ಲ್ಯಾಂಡ್ ಲಾರ್ಡ್ ಮೂವಿನ ಪ್ರತಿಯೊಬ್ಬರು ನೋಡಿ ಅದನ್ನು ಆ ಮೂವಿನ ಮನ ಅರ್ಥಕೊಳ್ಳಿ. ಯಾಕಂದರೆ ಅದು ಪ್ರತಿಯೊಬ್ಬ ಮನುಷ್ಯನಿಗೂ ಮನೆಗೂ ಬಂದು ಹೋಗೋಂಥ ಜೀವನ ಚರಿತ್ರೆ ರೀತಿಯಲ್ಲಿದೆ. ಪ್ರತಿಯೊಬ್ಬರೂ ಇಡೀ ರಾಜ್ಯದಂತ ಎಲ್ಲ 31 ಡಿಸ್ಟಿಕ್ಕು, 244 ತಾಲೂಕು, ಎಲ್ಲ ಹಳ್ಳಿ ಹಳ್ಳಿ ಜನನೂ ಈ ಮೂವಿನ ನೋಡಬೇಕಂತ ಹೇಳಿ ನಾನು ಆನೇಕಲ್ ತಾಲೂಕಿಂದ ನಾನು ಮನವಿ ಮಾಡ್ಕೊಳ್ತೀನಿ. ಅಂಬರೀಷ್ ಅಂತೇಳಿ, ಜೈ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರು.
ಮೊದಲನೇದಾಗಿ ಏನಿವತ್ತು ನಮ್ಮ ಆನೇಕಲ್ ತಾಲೂಕಿನ ಮಣ್ಣಿನ ಮಗ ದುನಿಯಾ ವಿಜಯ್ ಅವರ ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನು 2 ದಿನಗಳ ಕಾಲ ಏನು ನಮ್ಮ ಮಾವನವರಾದ ಅಂಬರೀಷ್ ಅವರ ಸಾರಥ್ಯದಲ್ಲಿ ಹಾಗೂ ನಮ್ಮ ಯುವ ನಾಯಕರಾದ ಮಧುರಣ್ಣವರ ನೇತೃತ್ವದಲ್ಲಿ ಸಾಕಷ್ಟು ಯುವಕರು ಸೇರಿಕೊಂಡು ನಿನ್ನೆ ಇವತ್ತು 2 ದಿವಸದ ಬಂದು ಚಲನಚಿತ್ರ ಎಲ್ಲರನ್ನೂ ನೋಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಲ್ಯಾಂಡ್ ಲಾರ್ಡ್ ಮೂವಿ ನೋಡಬೇಕು, ಅದನ್ನು ಅರ್ಥ ಮಾಡ್ಕೊಬೇಕು. ಅರ್ಥ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಪೀಳಿಗೆಯಲ್ಲಿ ಹೆಂಗೆ ಹೋಗ್ಬೇಕು ಅಂತ ಆ ಸಿನಿಮಾದಲ್ಲಿ ತೋರಿಸಿದ್ದಾರೆ. ದುನಿಯಾ ವಿಜಯ್ ಅವ್ರಿಗೆ ಜಯವಾಗಲಿ.
ದುನಿಯಾ ವಿಜಯ್ ಸರ್ ಅವ್ರನ್ನು ನಟಿಸಿರೋ ಲ್ಯಾಂಡ್ ಲಾರ್ಡ್ ಸಿನಿಮಾ ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಬಂದು ನೋಡಬೇಕಾಗಿ ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತಿದ್ದೆ.
ಈ ಲ್ಯಾಂಡ್ ಲಾರ್ಡ್ ಮೂವಿ ನೋಡೋಕ್ಕೆ ಯುವಕರು ಎಲ್ಲ ಬಂದಿದ್ದೀವಿ.
ನಮ್ಮ ಮಧುರಣ್ಣ ಅವರ ಸಾರಥ್ಯದಲ್ಲಿ ಈ ಒಂದು ವೀಕ್ಷಣೆ ಎಲ್ಲರಿಗೂ ಒಂದು ಒಂದು ಹೊಸ್ತರ, ಎಲ್ಲರೂ ಒಂದು ಸಂವಿಧಾನ ಒಂದು ಹರ್ಕೊಂಡ್ಲಿ. ಒಂದು ಎರಡು ಮಾತು.
ಇನ್ನು ಈ ಮೂವಿ ಉತ್ತಮವಾದ ಪ್ರದರ್ಶನ ಆಗಲಿ. ಯಾಕೆಂತಂದರೆ ಇಂದಿನ ಕಾಲಘಟ್ಟದಲ್ಲಿ ಏನು ನಡೀತಾ ಇತ್ತು, ಅರ್ಥಪೂರ್ಣವಾಗಿ ನಮ್ಮ ದುನಿಯಾ ಇದೇ ತಾಲೂಕಿನ ಮಣ್ಣಿನ ಮಗ ವಿಜಯ್ ಅವರು ಇವತ್ತು ಬಹಳ ಹಿಂದಿನ ಕಾಲದಲ್ಲಿ ಏನು ಕಷ್ಟಪಡ್ತಾ ಇದ್ರು ಅನ್ನೋ ಒಂದು ಬಾಬಾ ಸಾಹೇಬ್ ಅವರು ಬಂದ ಮೇಲೆ ನಮಗೆ ಜೀವನ ಯಾವ ರೀತಿ ರೂಪಣೆ ಆಗಿದೆ ಅನ್ನೋದು ಈ ಮೂವಿಯಲ್ಲಿ ತಿಳಿಸಿದ್ದಾರೆ. ಯಾಕೆಂತಂದರೆ ಹಿಂದಿನ ಕಾಲದಲ್ಲಿ ವಿದ್ಯೆ ಇಲ್ಲ, ವಿದ್ಯೆ ಇಲ್ಲದ ಕಾರಣ ಅನುಭವಿಸ್ತಾ ಇದ್ದ ಆಗಿನ ದಬ್ಬಾಳಿಕೆ ಮಾಡ್ತಾ ಇದ್ದಂತಹ ಶಾನ್ಭೋಗರ ಒಂದು ರೀತಿ ನೀತಿಗಳನ್ನು ಖಂಡಿಸಿ ಇವತ್ತು ವಿದ್ಯೆ ಕಲಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಂವಿಧಾನ ಅಡಿಯಲ್ಲಿ ನಾವು ಇವತ್ತು ಇದ್ದೀವಿ. ಆ ಸಂವಿಧಾನ ಏನು ಅನ್ನೋ ಒಂದು ಸಂವಿಧಾನದ ಮಹತ್ವ ಏನು ಅನ್ನೋದು ಈ ಮೂವಿಯಲ್ಲಿದೆ. ದಯವಿಟ್ಟು ಮೂಲೆ ಮೂಲೆಯಿಂದ ಮನೆ ಮನೆಯವರು ಬಂದು ಈ ಸಿನಿಮಾ ನೋಡಬೇಕು. ಯಾಕಂತಂದರೆ ಈ ಸಂವಿಧಾನಕ್ಕೆ ಬೆಲೆ ಇದೆ. ಇವತ್ತು ನಾವು ಈ ರೀತಿ ಬಟ್ಟೆ ಹಾಕ್ಕೊಂಡು ಈ ರೀತಿ ಇರಬೇಕು ಅಂತಂತಂದರೆ ಬಾಬಾ ಸಾಹೇಬರು ಬರೆದಿರೋ ಸಂವಿಧಾನ ಅಡಿಯಲ್ಲಿ ಇವತ್ತು ಈ ಮೂವಿ ಇದೆ. ಈ ಮೂವಿ ಮಾಡಿರೋದು ಸಂವಿಧಾನ ಏನು ನಮಗೆ ಮಹತ್ವದ ಶುದ್ಧಿಯನ್ನು ಇವರು ನಮ್ಮ ದುನಿಯಾ ವಿಜಯ್ ಅವರು ತಿಳಿಸಿದ್ದಾರೆ. ದಯವಿಟ್ಟು ಇದು ಯಾರ ಮೇಲೆ ದಬ್ಬಾಳಿಕೆ ಅಲ್ಲ, ಸಂವಿಧಾನದ ಒಂದು ಅರ್ಥಪೂರ್ಣವಾದ ಚಿತ್ರ. ಹಾಗಾಗಿ ನಮ್ಮ ಆನೇಕಲ್ ತಾಲೂಕಿನ ಯುವ ನಾಯಕರುಗಳು, ನಮ್ಮ ಮಧುರಣ್ಣ ಇರ್ಬೋದು, ಆಮೇಲೆ ನಮ್ಮ ಸರ್ಕಲ್ ವೆಂಕಿಯವರು ಇರ್ಬೋದು, ಇಡೀ ತಾಲೂಕಿನಂಥ ಮನೆ ಮನೆಯಲ್ಲಿ ನೋಡಲಿ ಅಂತ ಹೇಳ್ಬಿಟ್ಟು ಅವರು ಸಹಕಾರದಿಂದ ನಮ್ಮೆಲ್ಲರ ಆಶಯ ಬಾಬಾ ಸಾಹೇಬ್ ಅವರ ಸಂವಿಧಾನವನ್ನು ಅರಿತುಕೊಳ್ಳಿ. ಇವತ್ತು ಬಾಬಾ ಸಾಹೇಬರ ಒಂದು ಸಂವಿಧಾನ ಅರ್ಥಪೂರ್ಣವಾದ ಸಿನಿಮಾ ಇದು. ಜೈ ಭೀಮ್.
ನಮ್ಮ ಆನೇಕಲ್ ತಾಲೂಕಿನಲ್ಲಿ ಸಾವಿರಾರು ಜನ ಯುವಕರು ಬಂದು ಲ್ಯಾಂಡ್ ಲಾರ್ಡ್ ಮೂವಿಯನ್ನು ನೋಡಿ ನಮ್ಮ ದುನಿಯಾ ವಿಜಯ್ ಸರ್ಗೆ ಪ್ರೋತ್ಸಾಹ ನೀಡ್ತಾಯಿದ್ದಾರೆ. ಯಾಕಂದರೆ ದುನಿಯಾ ವಿಜಯ್ ಸರು ಈ ಚಿತ್ರದ ಮೂಲಕ ನಮ್ಮ ಯುವಕರಿಗೆ ಹಾಗೂ ನಾಡಿನ ಜನತೆಗೆ ಸಂವಿಧಾನದ ಸಂಪೂರ್ಣ ಮಾಹಿತಿಯನ್ನು ನೀಡಿ ಹಾಗೂ ದೌರ್ಜನ್ಯಗಳ ಏನು ದೌರ್ಜನ್ಯ ಆಗ್ತದೆ ಅದು ನಿಟ್ಟಿನಲ್ಲಿ ಎತ್ತಿಡಿಯುವಂಥ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉತ್ತಮವಾದಂಥ ಚಿತ್ರಗಳು ದುನಿಯಾ ವಿಜಯ್ ಸರ್ ಮಾಡಲಿ ಹಾಗೂ ಯುವಕರಿಗೆ ಒಂದು ಒಳ್ಳೆಯ ಸಂದೇಶವನ್ನು ನೀಡಲಿ ಅಂತ ಈ ಮೂಲಕ ಮಾಧ್ಯಮದ ಮೂಲಕ ಕೇಳ್ಕೊಂಡು.